ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ.
Welcome to AV Vlogs.
Okay, ಇವಾಗ ವರ್ಕೌಟಿಗೆ ಬಂದಿದ್ದೀವಿ. ಸೊ ವರ್ಕೌಟ್ ಮಾಡ್ತಾಯಿದ್ದೀವಿ. ಆ್ಯಪ್ಸ್ ಆಯಿತು, ಈಗ workout. Arjuna full busy. Biceps ಅಲ್ಕಗನಿಗೆ ಬಂದಂಗೆ ಬಂದೈತೆ ನೋಡು. ಇವತ್ತು ಯಾವ್ದು workout?
Biceps
And abs. ಪಂಪಾಗ್ಬಿಟ್ಟಿದೆ body full.
Workout ಮಾಡಿ ಇನ್ನು ಟೈಮಿಲ್ಲ, ಈಗ ಹೋಗ್ಬೇಕು ಬೇರೆ. ಇವತ್ತು
ಎಷ್ಟೊತ್ತಾಯ್ತು ನಾವು ಬಂದು? 2 ಅವರ್ ಆಯಿತು. 2 ಅವರಿಂದ
ಎಷ್ಟು ಗಂಟೆಗೆ ಬಂದಿದ್ದು ನಾವು? 11 ಗಂಟೆಗೆ ಬಂದಿದ್ದು,
10:45,
10:45ಗೆ. ಇವಾಗ ಎಷ್ಟು ಟೈಮು?
12:45.
2 ಅವರ್ ಆಯಿತು. ಇನ್ನೂ ಒಂದು ಲಾಸ್ಟ್ ಒಂದು ಸೆಟ್ ಐತೆ, ಮಾಡಿ ಮುಗಿಸ್ಕೊಂಡು ಹೋಗ್ತೀವಿ.
ಓಕೆ, ಇವಾಗ ನಮ್ಮಮ್ಮ ವಾಕಿಂಗ್ ಹೋಗಿದ್ದಾರೆ. ಸೊ ವಾಕಿಂಗ್ ಹೋಗಿ ಬರಲಿ ಅಂದ್ಬಿಟ್ಟು ನಾನು ಹೆಂಡ್ತಿ ಬಂದ ತಕ್ಷಣ ತಿನ್ನಲಿ ಕಲ್ಲಂಗಡಿ ಇದೇನದು ಪಪಾಯ ಅಂದ್ಬಿಟ್ಟು ಸುಲ್ದು ಸಿಪ್ಪೆ ಸುಲ್ದು ರೆಡಿ ಮಾಡಿ
ಪಪ್ಪಾಯಿ
ಹೆಂಡ್ತಿಗೋಸ್ಕರ
ಹೆಂಡ್ತಿಗೋಸ್ಕರ ಗಂಡ ನೋಡಿ ಎಂಥ ತ್ಯಾಗ ಮಾಡಿದ್ದಾರೆ.
ನೀವು ತಿನ್ರಿ.
ತ್ಯಾಗಮಯಿ, ತ್ಯಾಗದ ದಾಸ,
ಏಯ್, ನೀವು ಮಕ್ಕಳು ಎಲ್ಲ ತಿನ್ಲಿ
ತ್ಯಾಗ ಮಯೂರ,
ತ್ಯಾಗದ ದಾಸ,
ಅಂತ ಮಾಡಿರೋದು.
ತ್ಯಾಗದ ದಾಸ,
ನೀವು ತಿನ್ನಲ್ಲ, ನಾವೇ ಮಾಡಲ್ಲ.
ಹೆಂಡತಿಯ ದಾಸ,
ತ್ಯಾಗ ಮಯೂರ, ತ್ಯಾಗದ ಬಿಂದಾಸ್,
ತ್ಯಾಗೇಶ್,
ತ್ಯಾಗೇಶ್.
ರಮೇಶ್ ಅಲ್ಲ ತ್ಯಾಗೇಶ್,
ಇವನ್ ಮಂಗೇಶ್,
ಇವನು ಸಿದ್ದೇಶ್,
ಇವನು ಸಿಂಗೇಶ್,
ಇಲ್ಲಿ ಮಂಗೇಶ್.
ಪಿಕ್ಲೇಶ್ ಇವನು. ಓಕೆ, 4 5 ಪೀಸ್ ಐತೆ. 5 ಪೀಸಲ್ಲಿ ನಿಂಗೆ ಎಷ್ಟು ಪೀಸು?
ತಗೋ, ನಾನು ತಿನ್ನಲ್ಲ.
ಏಕೆ ನೀನು ಎಂಟ್ರಿಗೆ ಮಾತ್ರನಾ?
ಏ, ನನಗಿಷ್ಟ ಅಲ್ಲ. ನಿಮ್ಗಳಿಗೆ ಮಕ್ಕಳಿಗೆ, ಮಕ್ಕಳು ತಿನ್ನಲಿ, ಹೆಂಡತಿ ತಿನ್ನಲಿ ಕೊಡೋದು. ಮಕ್ಕಳ ತಿನ್ನೋದೇ ಇಲ್ಲ, ಅಳ್ತಿಲ್ಲ.
ತಿನ್ನಿ ತಿನ್ನಿ, ಚೆನ್ನಾಗಿ ತಿನ್ನಿ.
ತಿಂದ್ರೆ ಹಣ್ಣುಗಳು ಒಳ್ಳೇದು,
ತಿಂತೀವಲ್ಲ ನಾವು,
ಚೆನ್ನಾಗಿದ್ದೀರಾ?
ತಂಪಾಗುತ್ತೆ.
ತಿನ್ನಲ್ವ ನಾನು? ತಿನ್ನೋದೇ ಇಲ್ಲ ಅನ್ನಂಗೆ ಹೇಳ್ತೀಯ ನೀನು. ತಿನ್ನೋದೇ ಇಲ್ವಾ?
ಯಾವಾಗ ಒಂದ್ಸತಿ ತಿನ್ನೋದಲ್ಲ.
ಅವನು ವೇಣು ಅದರ ಸುಳ್ಳು ಹೇಳ್ಬೇಡ, ಅಣ್ಣಲ್ಲಿ ಒಳ್ಳೆ
ಯಾವಾಗಲೂ ಒಂದ್ಸತಿ ತಿಂತೀನಿ.
ನೀನು ತಿನ್ನೋ, ನೀನು ನಿನ್ಗೇನು ಬರೀ ವೇಣು ಮೇಲೆ ಇರ್ತಾನೆ.
ರಾಕ್ಷಸ ತಿನ್ನಂಗೆ ತಿಂತಾನೆ.
ನೀನು
ನೀನು ತಿನ್ನು,
ನಾನು ತಿನ್ನೋದೇ ಇಲ್ಲ ಹಣ್ಣುಗಳೇ
ನೀನು ಬರೀ ಚಿಕನ್ ಚಿಕನ್ ಚಿಕನ್ನು ಅದು ಇದು ಅನ್ಕೊಂಡು ಅಳ್ತಾನೆ.
ತಿನ್ಬೇಕು ಹಣ್ಣುಗಳನ್ನ, ಒಳ್ಳೇದು ಆರೋಗ್ಯ, ಎದೆ ತಂಪಾಗುತ್ತೆ. ಇದೆಲ್ಲ ಹೊಟ್ಟೆಲಿ ಗಲೀಜು ಅದು ಇದು.
ಏನ್ ಇವನೇನು ಚಿಕನ್ ತಿನ್ನೋದೇ ಇಲ್ಲ ಪಾಪ.
ನಾನು ನಿನ್ನಷ್ಟು ತಿನ್ನಲ್ಲ.
ಅಲ್ಲ, ನೀನು ಹಣ್ಣು ತಿಂತೀಯ, ನಾನು ಹಣ್ಣು ತಿನ್ನಲ್ಲ, ನಾನು ಚಿಕನ್ ಚಿಕನ್ ಅಂತೀನಿ. ಬಟ್ ನಾನು ಚಿಕನ್ ತಿನ್ನೋ ಟೈಮಲ್ಲೂ ಹಣ್ಣು ತಿಂದು ಮತ್ತೆ ಚಿಕನ್ ತಿನ್ನೋಕೆ ಬರ್ತೀಯಲ್ಲ, ಅದಕ್ಕೆ ಕೇಳು.
ಏ ತಗೋಬೇಡ ಬಿಡಲಿ
ಯಾಕೆ
ಅವಾಗ ಹಣ್ಣು ತಿಂದಷ್ಟು ಆರೋಗ್ಯ ಜಾಸ್ತಿ.
ಚಾಲ ಬಾಟ್ಲು.
ಚೆನ್ನಾಗಿಲ್ಲ ಬಾಟ್ಲು?
ಓಕೆ, ಒಂದು ಪಪಾಯಿ ಕತೆ.
ನೀ ಅಳಲು ನೋಡಲಾರೆ, ನೀನಿರದೆ ಬಾಳಲಾರೆ, ನನ್ನಲ್ಲಿ ಕೋಪವೇ ನಾನಿನಗೆ ಬೇಡವೇ.
ನೀ ದೂರವಾದರೆ ನನಗಾರು ಆಸರೆ. ನೆರಳನು ಕಾಣದ ಲತೆಯಂತೆ, ಬಿಸಿಲಿಗೆ ಬಾಡಿದ ಹೂವಂತೆ, ಸೋತಿದೆ ಈ ಮೊಗವೇಕೆ? ಏನು ನಿನ್ನ ಚಿಂತೆ ಹೇಳೆ ನನ್ನ ಕಾಂತೆ.
ಓಕೆ, ಇವಾಗ ಮನೆಗೆ ಹೊರಟಿದೀವಿ ನಾನು ವೇಣು.
ಸ್ಟುಡಿಯೋಯಿಂದ ಹೊರಟಿದೀವಿ ಮನೆಗೆ.
ಹೌದು, ಈಗ ಹೋಗ್ತಾ ಹಂಗೆ.
ಆ್ಯಕ್ಚುಲಿ ನಮ್ಮ ಮನೇಲಿ ಅನ್ನ ಮಾಡೋರೆ ಮತ್ತು ಸಾಂಬಾರು ಮಾಡಿದ್ದಾರೆ. ಬಟ್ ನಾವು ಡಯಟಲ್ಲಿ ಇರೋದ್ರಿಂದ ಚಪಾತಿ ತಿಂತೀವಲ್ಲ, ಸೊ ಅದಕ್ಕೆ ಚಪಾತಿ ತಗೊಂಡೋಗ್ಬೇಕು. ಚಪಾತಿ ನಮ್ಮ ಅಮ್ಮ ಪಾಪ ಮಾಡೋಕ್ಕಾಗಲ್ಲ ಇವತ್ತು, ನೀವೇ ತಂದ್ಕೊಳ್ರಿ ಅಂದರು. ಅದಕ್ಕೋಸ್ಕರ ಚಪಾತಿ
ಚಪಾತಿ ಮಾತ್ರ ತಗೊಂಡು ಹೋಗ್ತಾ ಇದೀವಿ. ಸೊ ಓಕೆ, ಈಗ ಮನೆಗೆ ಹೋಗ್ಬಿಟ್ಟು ನಿಮಗೆ ಸಿಗ್ತೀವಿ.
ಚಪಾತಿ ತಗೊಳ್ಳೋದಲ್ಲೇ, ಅದೇ ನಾವು ತೋರಿಸ್ತೀವಿ ತಿಂತೀವಲ್ಲ ಚಪಾತಿ, ಹೌದು ಅಲ್ಲೇ ತಗೊಳ್ಳೋದು.
ಓಕೆ, ಬನ್ನಿ ಹೋಗೋಣ ಈಗ.
ಏನೇನು ತೊಗೊಂಡ್ರಿ? ಎರಡು ಚಪಾತಿ.
ಸೊ ಇಲ್ಲೇ ನಾವು ಚಪಾತಿ ತಗೊಳ್ಳೋದು.
ಎರಡು ಚಪಾತಿ.
ಓಕೆ, ಇವಾಗ ಚಪಾತಿ ತೊಗೊಂಡಿದ್ದೀವಿ. ಚಪಾತಿ ಆ್ಯಕ್ಚುಲಿ ಮೂರೇ ಇದ್ದಿದ್ದು, ಎರಡು ಇದು ಯಾವುದು ಜೋಳದ ರೊಟ್ಟಿ.
ಹೌದಾ? ಇಲ್ಲಿ ಚಪಾತಿ ಮಾತ್ರ ಸಕ್ಕದಾಗಿ ಮಾಡ್ತಾರೆ.
ಮಾತಲಿ ನೀ ಮುಂದೆ ಅಲ್ಲಿಗೆ ಬಾಯೆಂದೆ, ತಪ್ಪದೆ ನಾ ಬಂದೆ, ಅಲ್ಲಿಯೇ ನೀನಿರುವೆ ಎಂದರು.
ಏನ್ ರೆಡಿ ಮಾಡ್ತಾ ಇದೀಯಾ?
ಏ ತೊಗೊತೀನಿ.
ರೆಡಿ ಇಲ್ಲ ಇಲ್ಲಿ ನಮ್ಮ ಡ್ಯಾಡಿಗೆ ಹಿಂಗೆ ಹಾಕಿದೀನಿ ಅವಾಗಿಂದ ಹಿಂಗೆ ಅವ್ರೆ.
ಹಾಂ.
ಇಲ್ಲ ನೋಡಿ ಒಂದ್ಸತಿ
ಏ ಕುಕ್ಕರ್ ಕಣ. Cooking cooking
ಆಯ್ತು ನೋಡಿ.
cooking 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 man.
ಇವರು ಸಾಹೇಬ್ರು, ಸರಿ ಸಾಹೇಬ್ರೆ, ಬರೀ ಅವಾಗಿಂದ ಕಿರ್ಚಾಡ್ತಿದ್ದ. ಏನಕ್ಕೆ ಅಂದ್ರೆ ಅವನಿಗೆ ಒಂದು ಟೀ ಶರ್ಟ್ ಬೇಕಂತೆ, ಕಿತ್ ಕಿತ್ತೆಸೆಯಕ್ಕೆ. ಇವಾಗ ಕಾಂತಿ ಸ್ವೀಟ್ಸಿಂದ ಇದು ತಂದಿದ್ವಿ, ಏನಿದು ಪೇಣಿ. ಸೊ ಇದನ್ನ ರೆಡಿ ಮಾಡ್ತಾ ಇದ್ದೀನಿ. ಅಳಬೇಡ ಪಾಪಚ್ಚಿ ನೀನು, ನಾ ಹಾಲು ಕೊಡುವೆ. ಏನು ಡ್ರಾಮಾ ಮಾಡ್ಕೊಂಡು ಮಲಗಿದ್ಯೋ ಅಜ್ಜು? ಆ್ಯಕ್ಚುಲಿ ಅರ್ಜುನ್ಗೆ ಮೈಕೈ ನೋವು, ಆದರೂ ಡ್ರಾಮಾ ಮಾಡ್ತಾವನೆ. ಅವನ ಮಗ್ದಲ್ಲಿ ನೋಡಿ ಏನು ಸ್ಮೈಲ್ ಇದೆ, ಏನು ಸ್ಮೈಲ್ ಮಾಡ್ತೀಯಲ್ಲ, ಮಲಗಿದ್ರು ನಾಟಕ ಮಾಡಿದ್ರು ಸ್ಮೈಲ್ ಮಾಡ್ಕೊಂಡು ಮಾಡ್ತೀಯಲ್ಲ.
ಯಾಕ ಚರಿ? ನೋಡಿ ನೋಡಿ ಹೆಂಗ್ ರೇಗ್ತ ನೋಡಿ ಎಲ್ಲಾರ ಮೇಲೂ.
ಏನಕ್ಕೆ ಸಿಟ್ಟು ಮಾಡ್ತಾನೆ? ಬಾರಪ್ಪ ಬಾರಪ್ಪ ಬಾ ಬಾರಲ್ಲ.
ಯಾಕ ಸರಿ ಇದ್ ಮಾಡ ಅದ್ ಮಾಡ ಎತ್ಕೊ ಹಂಗೆ ಹೇಳ್ತೀರಿ.
ಇರು ಅಲ್ಲೇ ಇರು.
ಸರಿ ಲೇ ಅಲ್ಲೇ ಐತಲ್ವ ಸರಿ. ಅಷ್ಟೇ ಅವನು ಇನ್ನ ಬೆಳಗ್ಗೆ ಗಂಟೆ ಹುಡುಕ್ತಾನೆ ಬೇಕಾದ್ರೆ. ಅದು ಸಿಗ್ಗೋ ಗಂಟ ಸುಮ್ಮನೆ ಇರಲ್ಲ ಅವನು.
ಇಲ್ಲಪ್ಪ, ಎಲ್ಲೆಲ್ಲಿ ನೋಡ್ತಾನೆ ನೋಡು. ಫುಲ್ಲು ನೆನ್ನೆ ಕ್ರಿಕೆಟ್ ಆಡೋದ್ವಲ್ಲ ಹೋಗಿ, ಸೊ ಫುಲ್ಲು ಬಾಡಿ ಪೇಯ್ನು.
ಅವ್ರಿಗೆ ಗೊತ್ತೇ ಇಲ್ಲ.
I
actually ನೆನ್ನೆ ಕ್ರಿಕೆಟ್ ಆಡಕ್ಕೆ ಹೋಗಿದ್ವಿ ನಾವು, ಬಾಡಿ ಪೇಯ್ನ್ ಬಂದ್ಬಿಡೈತೆ ಫುಲ್ ಇಬ್ರಿಗೂ,
ಅದು ಯಾವಾಗಲೂ ಆಡಿದ್ರೆ ನೋವಾಗಲ್ಲ. ಅಯ್ಯಪ್ಪ ತಗೊಳಪ್ಪ ಆಯ್ತು, ಗೊತ್ತಾಗ್ಬಿಡ್ತು ಅವನಿಗೆ ಅದಕ್ಕೆ. ಸೊ ಯಾವಾಗಲೂ ಆಡಿದ್ರೆ ಪೇಯ್ನ್ ಬರಲ್ಲ ಬಾಡಿ. ಬಟ್ ನಿನ್ನೆ ಎಷ್ಟೋ ವರ್ಷಗಳಾಗೋಗಿತ್ತು ನಾವು ಆಡಿ. ಸೊ ಆಡಿ ಫುಲ್ ಯಾವ ಥರ ನೋವು ಅಂದರೆ ಬೆಳಗ್ಗೆಯಿಂದ ಜಿಮ್ಗೂ ಹೋಗಿಲ್ಲ, ಏನೂ ಇಲ್ಲ
ಫುಲ್ಲು ಪೇಯ್ನ್ ಬಾಡಿ.
ಅಪ್ಪ, ಅಷ್ಟು ಪೇಯ್ನ್ ಬಂದ್ಬಿಟ್ಟೈತೆ. ನಮ್ಮ ಫ್ಯಾಮಿಲಿ ಗೆಟ್ ಟುಗೆದರ್ ನೋಡಿ ಹೆಂಗಿದೆ ಅಂತ
ನಮ್ಮ ಫ್ಯಾಮಿಲಿ ಗೆಟ್ ಟುಗೆದರ್. ಇಲ್ಲಿ ನಮ್ಮ ಅಮ್ಮ ಮಲಗವ್ರೆ, ಇಲ್ಲಿ ಅರ್ಜುನ ಮಲಗಿದ್ದಾನೆ, ಇಲ್ಲಿ ನಮ್ಮ ಡ್ಯಾಡಿ, ಇಲ್ಲಿ ನಾನು.
ಕೊಡಿ, ನಿನ್ನ ತೋರಿಸ್ತೀನಿ. ಇಲ್ಲಿ ವೇಣು.
ಇವಾಗ ನಮ್ಮ ಚರಿ ಕೆಳಗಡೆ ಇದ್ದಾನೆ. ನನ್ನ ಮಗ ಮೇಲ್ಗಡೆ ಹತ್ತಿಸ್ಕೊಂಡಿದ್ವಿ, ಕೆಳಗಡೆ ಹೋಗಿದ್ದಾನೆ. ಚರಿ ಇಲ್ಲಿದ್ದಾನೆ ನೋಡಿ. ಬಾ ಮಗನೇ ಮೇಲೆ ಬಾ, ಬೇಗ ಬಾ, ಎದೋಳು ಬಾ, ಬೇಗ ಎದೋಳು, ಬಾರಪ್ಪ. ಸರಿ ಹೋಗ್ತಾ ಇದೀನಿ, ಆಚೆ ಹೋಗ್ತಾ ಇದೀನಿ, ಬಾಯ್. ಬಾ ಮೇಲ್ ಬಾ, ಬಾ ಬೇಗ ಮೇಲ್ ಬಾ. ಇವಾಗ ನಾವೇನು ಆರ್ಡ್ರ್ ಮಾಡಿದ್ದೀವಿ?
ಈಗ ನಾವು ಆರ್ಡರ್ ಮಾಡಿರೋದು ಬಂದು ಮಟನ್
ಮಟನ್ ಕರಿ ಕಟ್ಟು. ಅದು ಮಾಡ್ಕೊಂಡು ಇವತ್ತು ತಿಂತಾ ಇರೋದೆ. ಚಿಕನ್ ತಿಂದು ತಿಂದು ಬೇಜಾರಾಗ್ಬಿಟ್ಟಿದೆ.
ಸೆಳೆದು ಬಿಡೋದು ಈಗ.
ನೀನೇನು ಹೇಳೋಕೆ ಇಷ್ಟಪಡ್ತೀಯಮ್ಮ?
ಮಾಡ್ಕೊಂಡು ತಿನ್ರಪ್ಪ.
ನೀನೇನು ಹೇಳೋಕೆ ಇಷ್ಟಪಡ್ತೀಯ ಹೇಳಿ?
ಏನ ತಿನ್ರಪ್ಪ, ಏನ ತಿನ್ರಿ ಮಾಡ್ಕೊಂಡು.
ಹಾಂ, ನೀನೇನು ಹೇಳಕ್ಕೆ ಇಷ್ಟಪಡ್ತೀಯಾ?
ಏನೋ ಮಾಡ್ಕೊಂಡು ತಿನ್ರಿ.
ಓಕೆ, ಇವಾಗ ಮಟನ್ ಚಪಾತಿ ತಂದಿದ್ದೀವಲ್ಲ, ಸೊ ಅದಕ್ಕೆ ಮಟನ್ ಕರಿ ಆಹಾ ಸಖತ್ತಾಗಿರುತ್ತೆ, ಮಾಡ್ಕೊಂಡು ತಿಂತಾ ಇರೋದೆ.
ಅದಕ್ಕೆ ಮಟನ್ ಕರಿ ಕಟ್
ಅದು ಮಾಡ್ಬೇಕಾದ್ರೆ ಮಾಡಾದ್ಮೇಲೆ ನಾನೇ ಮಾಡೋದು, ಮಾಡಿ ನೋಡಿ ತಿಂತೀವಿ.
ಮಾಡೋರ್ ಮೇಲೆ ಡಿಪೆಂಡು. ಅದೇ ಇಷ್ಟೊತ್ತಿನಲ್ಲಿ ಮಾಡೋದು ಮಾಡಿಬಿಟ್ಟು ಆರ್ಡ್ರನ್ನ ಯಾವುದೋ ಮಟನ್ ಕಿತ್ಕೊಂಡು ಕೂತವ್ನೆ.
ಇದು ಗಟ್ಟಿಯಾಗಿ ಫ್ರೀಸರ್ ಮಟನು.
ಫ್ರೀಝರ್ ಮಟನ್ನು. ಇದರಲ್ಲಿ ಯಾವುದೋ ಬ್ಲಿಂಕಿಟ್ಟಲ್ಲೇನೋ ಆರ್ಡ್ರ್ ಮಾಡಿದ್ದ.
ಬ್ಲಿಂಕಿಟ್
ಸೊ ಬ್ಲಿಂಕಿಟ್ಟಲ್ಲಿ ಆರ್ಡ್ರ್ ಮಾಡಿದ್ದು, ಅದಕ್ಕೆ ಅದು ಫುಲ್ಲು ಐಸ್ ಥರ ಕಟ್ಕೊಂಬಿಟ್ಟೈತೆ. ಅದಕ್ಕೆ ಎಲ್ಲ ತೆಗಿತಾ ಕೂತವನೆ. ಇನ್ನ ಮಾಡಿ ನಾವು ತಿನ್ನೋಕ್ಕೆ ಆಗುತ್ತನ್ನವರು. ಈಗ ಆಲ್ಮೋಸ್ಟ್ ಟೈಮ್ ನೋಡಿ 11:20, 11:30 ಆಗ್ತೈತೆ ಇನ್ನೇನು. ಓ ಏನಪ್ಪ ಏನು ಎಲ್ಲ ಬಾಯ್ ತೋರಿಸಿ, ಏನದು? ಆ ಮಾಡು, ಆ ಮಾಡಪ್ಪ, ಆ ಮಾಡು, ಏನೈತದು? ಬಾಯಲ್ಲಿ ಏನು ತಿಂತಿದೀಯ ತರ್ಸು. ಏನಿಲ್ಲ, ಹಂಗೆ ಆಡ್ತೀಯ. ಓಹೋ ಗಮ್ ಅನ್ಸ್ತಾವನೆ, ಓಹೋ ಗಮ್ ಅನಿಸ್ತಾವನೆ. ನೋಡೋಣ ಟೇಸ್ಟ್ ಹೆಂಗಿರುತ್ತೆ ಏನು ಅಂತ. ಏನೇನೋ ರುಬ್ಬಿ ಮಾಡೋನು ಇಷ್ಟೊತ್ತು ಮಧ್ಯಾರಾತ್ರಿಯಲ್ಲಿ ನಮ್ಮ ಮನೆಯಲ್ಲಿ ಏನೆಲ್ಲ ನಡೀತಿದೆ ನೋಡಿ.
ಸಖತ್ತಾಗಿ ಮಾಡಿದ್ದೀನಿ. ಮಧ್ಯರಾತ್ರಿಲಿ ನಮ್ಮ ಮನೆಯಲ್ಲಿ ಮಟನು ಬೇಯಿಸಿದ್ದೀವಿ. ಸೊ ಮಟನ್ಗೆ ಚಪಾತಿ ತಂದಿದ್ದೀವಿ. ಸೊ ಈಗ ಅರ್ಜುನ ಟೇಸ್ಟ್ ಹೇಳ್ತಾನೆ. ಓಕೆ, ಆಗ ಚಪಾತಿ ಮಟನ್ ಸಾರು
ಚಪಾತಿ ಜೊತೆ ಮೇಣ ಮಾಡಿರೋ ಮಟನ್ ಕರಿ.
ಹೇಗಿದೆ? ನಮ್ಮಮ್ಮ ಆಗಲೇ ರುಬ್ತಾವ್ರೆ. ಹೆಂಗಿದ್ಯಾ? ಹೆಂಗಿದ್ಯಮ್ಮ ಟೇಸ್ಟು? ಚೆನ್ನಾಯ್ತಾ? ಪಾಪ ನಮ್ಮಮ್ಮ ಒಂದೇ ಒಂದು ಪೀಸ್ ಹಾಕೊಂಡ್ರು.
ಚೆನ್ನಾಗಿ.
ಅದು ಬೇಗ ತಿಂತಾರೆ, ಏನಕ್ಕೆ? ಇನ್ನೇನು 10 ನಿಮಿಷದಲ್ಲಿ ಗುರುವಾರ ಬಂದ್ಬಿಡುತ್ತೆ, ಅದಕ್ಕೆ.
10 ನಿಮಿಷ ಅಲ್ಲ, ಇನ್ನೂ 20 ನಿಮಿಷ.
ಹಾಂ ಹಾಂ, ಇನ್ನೂ 20 ನಿಮಿಷ ಐತೆ, ಇನ್ನೂ 20 ನಿಮಿಷ ಐತೆ. ಸೊ ಹೆಂಗಿದೆಯಾ ಅರ್ಜುನ್ ಟೇಸ್ಟು?
ಚೆನ್ನಾಗಿ ಸಕ್ಕತ್ತಾಯ್ತು.
ನಾನು ಜೋಳದ ರೊಟ್ಟಿ ತೊಗೊಂಡೆ ಮತ್ತು ಮಟನ್ ಕರಿ.
ಓಕೆ, ಇನ್ನು ಈ ವ್ಲಾಗು ನಾವು ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀವಿ. ನೆಕ್ಸ್ಟು ಒಂದು ಒಳ್ಳೆ ಕಂಟೆಂಟ್ ಜೊತೆ ನಿಮ್ಮೆಲ್ಲರ ಮುಂದೆ ಸಿಗೋವರೆಗೂ bye bye, take care, love you all.